ಒಂದು ಇರಿವಿ ಒಂದು ಇರಿವಿ ಹೊಂಟಿತ್ತು ಎಲ್ಲಿಗೆ ಹಿಮಾಲಯದ ಬೆಟ್ಟಕ್ಕೆ ಹಿಮದ ಬೆಟ್ಟಕ್ಕೆ ಪ್ರಯಾಣಕ್ಕೆ ಹೊಂಟಿತ್ತು ಅದಕ್ಕೊಂದು ಒಂದಿಷ್ಟು ಇಚ್ಛೆ ಹಿಮಾಲಯ ಬೆಟ್ಟವನ್ನು ತಲುಪಬೇಕು ಏರಬೇಕಂತ ಇರಿವಿ ದಾರಿಯೊಳಗೆ ಒಂದು ಹಕ್ಕಿ ಬೆಟ್ಟ ಆತು ಇರಿಬೆಗೆ ಕೇಳ್ತು ಎಲ್ಲಿ ಹೊಂಟಿದೀಯಾ ಇರಿವಿ ಹೇಳ್ತು ನಾನು ಹಿಮಾಲಯ ಗೌರಿ ಶಂಕರ ಏರಕ್ ಹೊಂಟೀನಿ ಅಂತ ಗೌರಿಶಂಕರ ಗೊತ್ತದ ನಿಮಗೆ ಇನ್ನ ಮನುಷ್ಯರೇ ಹೋಗೋಕ್ಕಾಗೋದಿಲ್ಲ ನೀವೆಂದೂ ನೋಡೇ ಇಲ್ಲ ಅಂಥ ಗೌರಿ ಶಂಕರ ನೋಡಕ್ ಹೊಂಟಿತ್ತು ಯಾವುದು ಮೂಡಲ್ಗಿಯ ಒಂದು ಇರಿವಿ ಅದಕ್ಕೆಂಥ ಕನಸ ಬಿದ್ದಿರಬೇಡ ನಮಗೆಂಥ ಕನಸ ಬೀಳ್ತಾವ ಅದಕ್ಕೆಂಥ ಕನಸ ಬಿದ್ದಿರಬೇಡ ನಮ್ಮಲ್ಲೂ ಒಬ್ಬ ಹೊಂಟಿದ್ದ ಎಲ್ಲಿಗೆ ಹೊಂಟಿತ್ತು ಅವಾಗ ಒಂದು ಹಕ್ಕಿ ಸಣ್ಣ ಪಕ್ಷಿ ಬಂದು ಅದ್ರ ಕೂಡ ಅದ್ರ ಕೆಳಕ್ಕೆ ಅದ್ರ ಹತ್ತಿರ ಕೂತು ಕೇಳ್ತು ಬಹಳ ಅವಸರದಾಗದೆಯಲ್ಲ ಎಲ್ಲಿಗೆ ಹೋಗ್ತೀಯ ಅಂತ ಹಕ್ಕಿ ಆವಾಗ ಅದು ಇರಿ ಹೇಳತು ನೋಡು ನಾನು ಗೌರಿಶಂಕರಕ್ಕೆ ಹೊರಟೇನಿ ಅಷ್ಟು ಉತ್ಸಾಹದ ನಾನು ಗೌರಿಶಂಕರಕ್ಕೆ ಹೊರಟಿದ್ದೇನೆ ಅಂತ ಆವಾಗ ಹಕ್ಕಿ ಹೇಳ್ತು ಅಲ್ಲ ಏನು ಈ ರೀತಿ ಸಣ್ಣ ಸಣ್ಣ ಕಾಲಗಳು ನೀವು ನಡೆಯಮೇ ಯಾವಾಗ ಹೋಗಾಮೆ ಯಾವಾಗ ಎಷ್ಟು ದೂರದ ಗೊತ್ತೇನು ಅಂತ ಎಷ್ಟು ದೂರದ ಅಂತು ಕೇಳ್ತು ಯಾವುದು ಇರಿವೆ ಅವಾಗ ಹಕ್ಕಿ ಹೇಳ್ತು ನಾನು ಹೋಗಿ ಬಂದವನೇ ಆದರೆ ಅದು ಬಹಳ ದೂರ ಎಷ್ಟು ಅಂತ ಇರಿವೆ ಅದು ಹೇಳ್ತು ಎರಡು ಸಾವಿರ ಕಿಲೋಮೀಟರ್ ಅವಾಗ ಅದು ಹೇಳ್ತಾ ಇರಿವಿ ಇಷ್ಟನಾ ಅಂತ ಎರಡು ಸಾವಿರ ಏ ನಾನು ಹೋಗೇ ತೀರ್ತೇನೆ ಅಂತ ಚೆನ್ನಾಗದೆ ಏನು ಎರಡು ನಾವು ನಾವು ಹೋಗೋ ಮಾಡುದಲ್ಲ ಮುಂಜಾನೆ ಆರಕ್ಕೆ ಬರುವ ಕಾರು ಆರೂವರೆಗೆ ಮನೆ ಬಿಟ್ಟು ಎಷ್ಟು ದೂರ ಹೆಂಗ್ ಹೋಗೋದು ನಮ್ಮದು ಅದು ಎರಡು ಸಾವಿರ ಹೋಗಿಬಿಡ್ತೀನಿ ಅಂತ ಇರಿವೆ ಅದು ಬೇಕು ದೀರ್ಘಕಾಲ ಪರಿಶ್ರಮ ಮಾಡುವ ಮನಸ್ಸ ದೃಢ ಮನಸ್ಸು ಬೇಕಲ್ಲ ಅದು ಅದು ಇತ್ತು ಅಂದರೆ ಇದು ಸುಲಭ ಆಗ್ತದೆ ಆವಾಗ ಪಕ್ಷಿಯಂತೂ ಇದೆಯಂಥ ಭಾಷಾನಿಂದ ನೀನರೇ ತಾಶಿಗೆ ಇಟ್ಟಿಟ್ಟು ಹೋಗಾವ ಅದು ಎಲ್ಲಿ ಏನು ಮಾತು ಎಷ್ಟು ದೂರ ಯಾರ್ಯಾರು ಹೋಗೋದಿಲ್ಲ ನಮ್ಮಂಥ ಪಕ್ಷಿಗಳ ಸಹಿತ ಹೋಗೋದಕ್ಕಷ್ಟಿರುವಾಗ ನೀನೇನು ಅಂತ ಅವಾಗ ಇರಿ ಹೇಳ್ತು ನಡ್ಕೋತು ಆದರೆ ಸ್ವರ್ಗಕ್ಕೂ ಮುಟ್ತೇವೆ ಅದೇ ದೊಡ್ಡ ಮಾತು ನಿಂತರ ಎಲ್ಲಿ ಹೋಗೋದಿಲ್ಲ ಈಗ ನಾ ಎರಡು ಹೆಜ್ಜೆ ಇಟ್ಟೆ ಇಟ್ಟು ಸಮೀಪ ಆತಿಲ್ಲ ಅಂತೂ ಯಾವುದು ಇರಿವಿ ಎರಡು ಹೆಜ್ಜೆ ಇಟ್ಟಿನಲ್ಲ ಅಟ್ಟು ಸಮೀಪ ಆತು ಹಾಗೆ ಇಟ್ಕೋತಾದ್ರೆ ಸಮೀಪಕ್ಕೋತ್ ಹೋಗ್ತದೆ ದಿವಸ ಕೆಣಸಬೇಕು ಸಮೀಪ ಆಗ್ತದೆ ಅನ್ನೋದು ಬಹಳ ದೊಡ್ಡದು ಅಂತ ಹಂಗ ಸಾಧನೆ ಮಾಡೋ ಮನುಷ್ಯಾಗ ಬಹಳ ಅನಿಸಬಾರ್ದು ಏನು ಒಂದ ಎರಡು ಸಾವಿರ ಕಿಲೋಮೀಟರ್ ಇರಿ ಬಿಟ್ಟು ಹೇಳ್ತದೆ ನಮಗೆ ಗಾಡಿಗಳದಾವ ಟೆಲಿ ಇದು ಹೆಲಿಕಾಪ್ಟರ್ ಗಳದಾವ ವಿಮಾನಗಳ ಎಲ್ಲ ಅದಾವ ಆದರೂ ನಮಗೆ ದೂರ ಆಗ್ತದೆ ಆ ಎಷ್ಟು ಸಮೀಪ ಆಗ್ಯದ ಅದಕ್ಕೆ ಅದು ತಪಸ್ವೇ ನಾವಲ್ಲ ನಮಗೆ ತಾಪಾಗ್ತದೆ ಮಾಡಬೇಕು ಮನುಷ್ಯ ಎಲ್ಲವನ್ನೂ ಸಹಜ ಸಹಜ ಅಂತಲ್ಲ ಸ್ವಲ್ಪ ಪರಿಶ್ರಮದ ಮಧ್ಯದಲ್ಲಿ ಒಂದೇನೋ ಆನಂದ ಇರ್ತದೆ ಆವಾಗ ಎರಿಬೇಳ್ತು ನೋಡು ಅಕ್ಕಿಯೇ ನೀ ಹೋಗಿ ಬಂದಿಯಲ್ಲ ಹೋಗಿ ಬಂದು ನೋಡಿ ಬಂದಿ ಅಲ್ಲ ಹೌದು ನೋಡಿ ಬಂದಿದ್ದೇನೆ ಇರಬೇಕಲ್ಲ ಅಂತು ಹೌದು ಅದಕ್ಕೆ ಅಷ್ಟೇ ಅದ ಆದರೆ ಏನು ಮಾಡೋದು ನಿನಗೆ ವರ್ಷಗಳೇ ಹೋಗ್ತಾವ ಅದು ಅಂತೂ ಪ್ರತಿ ವರ್ಷ ಪ್ರತಿ ಕ್ಷಣ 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 ಅದನ್ನು ನೆನಪ ಮಾಡಿಕೊಂಡ್ರೆ ಎಷ್ಟು ಆನಂದ ಆದೀತು ನಾನು ಗೌರಿ ಶಂಕರ ಕೊರಟೇಲಿ ಪ್ರತಿ ಕ್ಷಣ ಹೋಗಿ ಮುಟ್ಟೋದು ಕೂಡಲೇ ಉಳಿಯೋದಿಲ್ಲದೋ ಅದಕ್ಕೆ ತಡ ಆದರೆ ಚಿಂತೆ ಇಲ್ಲ ತಡನೇ ಆಗಬೇಕು ನೋಡು ಆನಂದ ಪಡಬಹುದು ಸುಮ್ಮನೆ ಹಿಂಗೆ ಹೋಗಿ ಬಂದರೆ ಏನಾಯಿತು ನಾವು ತಡ ಆಗಿ ಹೋಗ್ತೇವೆ ಪ್ರತಿಕ್ಷಣ ಸಂತೋಷ ಪಡ್ತೇನೆ ನನ್ನ ಮನಸ್ಸಿನಲ್ಲಿ ಹಿಮಾಲಯ ನನ್ನ ಮನಸ್ಸಿನಲ್ಲಿ ಹಿಮಾಲಯ ಕಣ್ಣುಗಳಲ್ಲಿ ಹಿಮಾಲಯ ಅಲ್ಲೇನು ಮೈ ಹೋಲ್ ಬೀಯಿಂಗ್ ಈಸ್ ಫಿಲ್ಡ್ ವಿತ್ ದ ಥಾಟ್ ಆಫ್ ಹಿಮಾಲಯನ್ ಮೌಂಟನ್ಸ್ ಎಲ್ಲ ತುಂಬಿ ಹೋಗಿ ನನ್ನ ಮನಸ್ಸೆಲ್ಲ ಅದರಿಂದ ತುಂಬಿ ಹೋಗಿದೆ ಹಿಮಾಲಯ ಭಾವ ಬರಬೇಕಾಗ್ತದೆ ಸಾಧನೆ ಯಾವುದನ್ನ ಮಾಡಬೇಕಂತೇಳಿ ಅದು ಮೈ ಉಣಬೇಕಾಗ್ತದೆ ಅದು ಮನಸ್ಸನ್ನು ತುಂಬಬೇಕಾಗ್ತದೆ ಆ ಬಳಿಕ ಒಬ್ಬ ಮನುಷ್ಯ ವಿಜ್ಞಾನಿ ಆಗ್ತಾನ ಸಂಗೀತ ಜ್ಞಾನಿ ಆಗ್ತದೆ ಶಾಸ್ತ್ರಜ್ಞನ ಆಗ್ತಾನ ಎಲ್ಲ ಆಗೋದಿಲ್ಲ ಏನು ದೊಡ್ಡ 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 ಸಂಗೀತಜ್ಞರೇನು ಒಂದು ದಿವಸದಾಗ ಆಗ್ಯಾರೇನು ಒಂದು ದಿವ್ಸದಾಗ ಆಗ್ಯಾರೇ ಯಾರೇ ಏನೇ ಮಾಡಲಿ ಬಿಡಲಿ ಎಲ್ಲವನ್ನು ಮರೆತು ಒಬ್ಬ ಸಂಗೀತಗಾರ ಹಗಲ ರಾತ್ರಿ ಹಗಲ ರಾತ್ರಿ ಕಷ್ಟಪಡ್ತಾನೆ ಇರ್ತಾನ ಧ್ವನಿ ತೀಡೋದೇನು ಸಾಮಾನ್ಯ ಒಂದಿಟೂ ವ್ಯತ್ಯಾಸ ಆಗದಂಗ ಸ್ವರ ರೂಢಿಸೋದೇನು ಸಾಮಾನ್ಯ ಮಾತೇನು ಅಷ್ಟು ಸಾಧನೆ ಅದು ಹಾಗ ಜಗತ್ತಿನಲ್ಲಿ ನಾವು ಅನೇಕ ಸಾಧನೆಗಳನ್ನು ಮಾಡ್ಕೋತು ಮಾಡ್ಕೋತು ಮಾಡ್ಕೋತ ಹೋಗ್ತೀವಿ ಕೆಲವು ವೈಯಕ್ತಿಕ ಸಾಧನೆಗಳಿರ್ತಾವ ಕೆಲವು ಸಾಮೂಹಿಕ ಸಾಧನೆಗಳು ಇರ್ತವೆ ನಾವು ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದೇವಿ ಅದೇನು ಒಂದು ದಿವಸದ ಸಾಧನೆ ಅಲ್ಲ ಒಬ್ಬ ವ್ಯಕ್ತಿಯ ಸಾಧನೆ ಅಲ್ಲ ಸಾವಿರ ಸಾವಿರ ಜನ ಲಕ್ಷ ಲಕ್ಷ ಜನ ಕೋಟಿ ಕೋಟಿ ಜನ ಪ್ರಯತ್ನ ಮಾಡಿದರು ಒಂದು ನೂರು ವರ್ಷಗಳ ಕಾಲ ಹದಿನೆಂಟು ನೂರ ಐವತ್ತೇಳು ಅದಕ್ಕಿಂತ ಹಿಂದೆ ಬಂದಿಷ್ಟು ನಲವತ್ತೇಳು ಅಲ್ಲಿಂದ ಇಲ್ಲಿವರೆಗೆ ನಲವತ್ತೇಳರವರೆಗೆ ಒಂದು ನೂರು ವರ್ಷಗಳ ಕಾಲ ಸಾಧನೆ ಮಾಡಿದರು ಹೋರಾಟ ಮಾಡಿದರು ಮಾಡಿದವರು ಕಷ್ಟಪಟ್ಟವರು ಪ್ರಾಣ ಕೊಟ್ಟರು ನಾವು ಏನೂ ಮಾಡಿಲ್ಲ ಆರಾಮದೇವಿ ಇದರ ಪ್ರಜ್ಞೆ ಇದ್ದರೂ ಎಷ್ಟೋ ಭಾರತ ಸುಂದರ ಆಗ್ತದ ಯಾರೋ ಮಾಡಿದರು ನಲ್ವತ್ತು ಹತ್ತೊಂಬತ್ತು ಹದಿನೆಂಟುನೂರ ಐವತ್ತೇಳರಲ್ಲಿ ಯಾರ್ಯಾರು ಇದ್ದರೂ ಸತ್ತು ಹೋಗ್ಯಾರ ಅವರು ಸ್ವಾತಂತ್ರ್ಯ ಅನುಭವಿಸಿಲ್ಲ ಅದರ ಫಲ ಉಳ್ಳಿಲ್ಲ ಆ ಬಳಿಕ ಹುಡುಗರು ಬಂದರು ಶಾಲೆ ಹುಡುಗರು ಬಂದರು ಮಕ್ಕಳು ಬಂದರು ಸಾವಿರ ಸಾವಿರ ಮಕ್ಕಳು ಬಂದರು ಅವರು ಭಾರತ ದೇಶಕ್ಕಾಗಿ ಸ್ವಾತಂತ್ರ್ಯದ ಕನಸ ಕಂಡ್ರು ಪ್ರಾಣ ಕೊಟ್ಟರು ಗಲ್ಲಿಗೆ ಇರಿದ್ರು ಜೈಕಾರ ಹಾಕಿದರು ಹೋಗಲಿ ಅಂದರು ಕೊನೆಯ ಕ್ಷಣದಲ್ಲಿ ಸಂತೋಷದ ಕಣ್ಣೀರ ಸುರಿಸಿದರು ಈ ಜಗತ್ತಿನಿಂದ ಮರೆಯಾಗಿ ಹೋದರು ಅವರು ಸ್ವಾತಂತ್ರ್ಯ ಅನುಭವಿಸಲಿಲ್ಲ ಅದರ ಕನಸ ಕಂಡಿತ್ತು ಆ ಬಳಿಕ ಕೆಲವು ಜನ ಬಂದ್ರು ಬಹಳ ದೊಡ್ಡವರು ಬಂದ್ರು ಹುಡುಗರು ಬಂದ್ರು ಜೈಕಾರ ಹಾಕಿದ್ರು ಎದೆ ಕೊಟ್ಟರು ಅಂತ ಮಕ್ಕಳು ಹೋದ್ರು ಹೋಗುವಾಗ ಬಹಳ ಆನಂದವಾಗಿ ಹೋಗ್ತೀವಿ ಅಂತ ಹೇಳಿ ಹೇಳಿವಾದ್ರಿ ಸಣ್ಣ ಹುಡುಗರು ಹೈಸ್ಕೂಲ್ ಹುಡುಗರು ಪ್ರಾಥಮಿಕ ಶಾಲೆ ಮಕ್ಕಳು ಹಂಗ ಹೋದರು ಏನ ತ್ಯಾಗ ಅವ್ರಿಗೆ ಯಾರೂ ಏನೂ ಕೊಡಲಿಲ್ಲ ಅವ್ರಿಗೆ ಯಾರೂ ಕೊಡಲಿಲ್ಲ ಅವ್ರದ್ದೊಂದು ಫೋಟೋ ಸಹಿತ ಎಲ್ಲಿ ಇಡಲಿಲ್ಲ ಯಾರೂ ನೆನಪು ಮಾಡಿಕೊಂಡಿಲ್ಲ ಆದರೆ ಅವರು ಸಾವಿರ ಸಾವಿರ ಜನ ಸಾವಿರಾರು ಜನ ಕೊನೆಗೆ ಇಡೀ ಭಾರತ ದೇಶದ ಮೂಲೆ ಮೂಲೆಗಳಿಂದ ಕ್ವಿ ಇಂಡಿಯ ಚಲೇಜಾ ಹೊರಟು ಹೋಗಿ ಅಂದರು ಆ ಧ್ವನಿ ಎಷ್ಟು ಜೋರಾಗಿತ್ತು ಅಂದ್ರೆ ಬ್ರಿಟಿಷರು ಹೋದ್ರು ನೂರು ವರ್ಷಗಳ ಇತಿಹಾಸದ ಹೋರಾಟ ಒಂದ ದಿವಸದಾಗ ಬಂದದ್ದಲ್ಲ ಒಂದ ರೀತಿ ಪ್ರಯತ್ನ ಪಟ್ಟದ್ದಲ್ಲ ಅನೇಕ ಜನ ಅನೇಕ ರೀತಿ ಎಲ್ಲ ತ್ಯಾಗ ಮಾಡಿದರು ಎಲ್ಲವನ್ನ ಕೊಟ್ಟರು ಅವರು ಬಡವರಾಗೆ ಹೋದರು ಏನೂ ಇರಲಿಲ್ಲ ಉಣ್ಣಾಗಿ ತಿನ್ನಕ್ಕೆ ಸಹತಿರಲಿಲ್ಲ ಎಷ್ಟೋ ಸಲ ಅಂಥವರೆಲ್ಲ ಮಾಡಿದರು ನಾವಿಂದ ನಾವಿಂದ ಹಿಂಗದೆ ನಾವು ಯಾರನ್ನು ನೆನೆಸ್ತೀವಿ ಸುಮ್ಮನೆ ವಿಚಾರ ಮಾಡುವಂಥ ನಾವು ಸಂಪತ್ತನ್ನು ಅನುಭವಿಸ್ತಾ ಇದ್ದೇವೆ ಸ್ವಾತಂತ್ರ್ಯದ ಫಲಗಳನ್ನು ಅನುಭವಿಸ್ತಾ ಇದ್ದೇವೆ ಆದರೆ ಅದಕ್ಕಾಗಿ ಪರಿಶ್ರಮ ಮಾಡಿದವರು ಬಹಳ ಜನ ಅವರೆಲ್ಲ ಹೋಗ್ಯಾರ ಅವರು ಹೆಂಗೆ ಹೋದರು ಅಂದರೆ ನಮಗೆ ಆಗಲಿಲ್ಲ ಅಂತ ಹೋಗಿಲ್ಲ ಅವರ ತಲೆಯೊಳಗೆ ಸ್ವಾತಂತ್ರ್ಯ ಮನಸ್ಸಿನಲ್ಲಿ ಸ್ವಾತಂತ್ರ್ಯ ಕಣ್ತುಂಬ ಬರೆಯದೆ ಅದನ್ನೇ ತುಂಬಿಕೊಂಡು ಬದುಕಿನಲ್ಲಿಯೇ ಸ್ವತಂತ್ರ ಆಗಿ ಹೋದವರು ಆ ಹುಡುಗರು ಅಷ್ಟು ಜನ ಪರಿಶ್ರಮ ಬೇಡವೇ ಪರಿಶ್ರಮ ಸತುದೀರ್ಘಕಾಲ ನಾವು ಕಷ್ಟಪಟ್ಟು ಮಾಡಬೇಕಂತ ಹೊರಡಬೇಕು ಸುಮ್ಮನೆ ವರದಕ್ಷಿಣ ತಗೊಂಡು ಮನೆ ಕಟ್ಟಿಕೊಂಡು ಬದುಕೋದಲ್ಲ ಮನೆ ನಾನೇ ಕಟ್ಟಬೇಕು ನಾನೇ ಗಳಿಸಬೇಕು ನಾನೇ ಸುಂದರಗೊಳಿಸಬೇಕು ಹಿಂಗಿರಬೇಕು ಎಲ್ಲ ಹೆಣ್ಣು ಮಕ್ಕಳು ಎದುರು ಹೋಗಿ ಭಿಕ್ಷಾ ಬೇಡಿ ಇಲ್ಲೇನು ವರದಕ್ಷಣ ಅಂದ್ರೇನು ಭಿಕ್ಷಾ ಬೇಡೋರು ದೇವರೆದುರಿಗೆ ಭಿಕ್ಷ ಅಲ್ಲ ಪುರುಷರು ಭಿಕ್ಷ ಅಲ್ಲ ಪಾಪ ಹೆಣ್ಮಕ್ಕಳು ಎದುರಿಗೆ ಭಿಕ್ಷಾ ಬೇಡವರು ಅಲ್ಲವೇನು ಹೇಳಿ ಯಾರು ಬೇಡವರು ಪುರುಷರು ಬೇಡವರು ಅಷ್ಟೇ ಅದರಾಗ ಬಹಳ ಕಲಿತೋರು ಬೇಡವರು ಕಲಿತವರು ಭಿಕ್ಷಾ ಪಾತ್ರೆ ಬಹಳ ದೊಡ್ಡ ಇರ್ತಾವ ಅದನ್ನು ತುಂಬಬೇಕಾದ್ರೆ ಬಹಳ ಕಷ್ಟ ಆಗ್ತದ ಇಂಥ ಭಿಕ್ಷುಕರನ್ನ ಲಗ್ನ ಆಗೋದಾದ್ರೆ ಗತಿ ಹೆಂಗಾಗ್ತದ ಹೇಳಿ ಭಿಕ್ಷುಕರಲ್ಲಿ ಪುರುಷರಂದ್ರೆ ಹೆಂಗೆ ವರ ಹೆಂಗಿರ್ತಾನೆ ಒಂದು ಇಷ್ಟ ಬೇಡ ಗಳಿಸಿ ಮಾಡಬಲ್ಲೆ ಅಂತಿರ್ತಾನೆ ಅವನಿಗೆ ವರ ವರ ಅಂದ್ರೆ ಏನು ಶ್ರೇಷ್ಠ ಅಲ್ಲೇನು ವರ ಅಂದ್ರೆ ಕಟ್ಕೊಂಡವಲ್ಲ ನಾವೇನು ತಿಳ್ಕೊಂಡೇವಿ ಪಟ್ಟಿ ಕಟ್ಕೊಂಡವ ವರ ಅಂತ ವರ ಅಂದ್ರೆ ಶ್ರೇಷ್ಠ ನನ್ನ ಕಾಲ ಮ್ಯಾಗ ನಾನು ನಿಲ್ಲಬಲ್ಲೆ ನಿನ್ನೂ ರಕ್ಷಣಾ ಮಾಡಬಲ್ಲೆ ಅನ್ನೋ ತಾಕತ್ತು ಯಾರಿಗೆ ಅದ ಅವ್ರಿಗೆ ವರ ಅಂತಾರೆ ಅವ್ರ ಲಗ್ನ ಆಗಬೇಕು ಅಷ್ಟೆ ಅಲ್ಲವೇ ಏನ ಎಲ್ಲ ಇವ್ರದೇ ಹೆಮ್ಮೆ ಆಗ್ಯದ ಹತ್ತು ಲಕ್ಷ ಕೊಡ್ರಿ ಇಲ್ಲೇನು ನಾವು ಅದಕ್ಕೆ ತ ಬಹಳ ಮುಂದೋಗ್ಯವಿ ಯಾವುದು ಇಂಡಸ್ಟ್ರಿಯಾಲಿಸ್ಟ್ ನಾವು ಇಷ್ಟು ಕೊಡ್ರಿ ಹಿಂಗೆ ಅನ್ಕೋತು ಆದರೆ ಬುಟ್ಟಿನೇ ದೊಡ್ಡದಾತೆ ವಿನ ಎದಿ ಸಾಣ್ದಕ್ಕೋತ್ ಹೋಯ್ತ ಇದನ್ನು ಇವಾಗ ಗಳಿಸ್ತಾನೇನು ಏನು ಕಟ್ತಾನೆ ಏನು ಜೀವನವನ್ನು ಈ ಮನೆ ಯಾರ್ದು ಅವಾಗ ಹೇಳಕ್ಕೆ ತಾಕತ್ತೇ ಇಲ್ಲ ಯಾಕೆ ಅವನಲ್ಲದ್ರು ಮನೆಯಾಗೆ ಮಸ್ತಾಗಿ ಎಲ್ಲ ಟೇಬಲ್ ಇಟ್ಕೊಂಡು ಕುರ್ಚಿ ಇಟ್ಕೊಂಡು ಎಲ್ಲ ಮಸ್ತಾಗಿ ಅದಾನ ಮನೆ ಮುಂದೆ ಕಾರ ಗೆಳೆಯರು ಬಂದಾರ ಭಾಳ ದೂರದಿಂದ ಅವ್ರು ಕೇಳಿದ್ರು ಏನಪ್ಪ ಮನೆ ಭಾಳ ಅದ್ಭುತ ಯಾವಾಗ ಕಟ್ಟದಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ಇದು ಮಾವೊಂದಂತೂ ಗೊತ್ತೇ ಇರಲಿಲ್ಲ ಮನಿ ಏನಪ್ಪ ಎಷ್ಟು ಮಸ್ತ್ ಕಟ್ಟಿದಿ ಯಾರ್ದು ಒಂದ ಅವರು ಇದ್ರಲ್ಲ ಮನೆಯವರು ಅವ್ರ ನಕ್ಕರು ಅವೇನು ಹೇಳ್ತಾನೆ ಅಂದರು ಏ ಗಾಡಿ ಪಡಿ ಮಾಡಿದಿಯಲ್ಲಪ್ಪ ಯಾವಾಗ ತಗೊಂಡು ಗಾಡಿ ಅವ್ರ ಅಂದ್ರೆ ಅವೇನು ತಗೋತಾನ ಅಂತರು ಏನು ಪೀಠೋಪಕರಣಗಳು ಫ್ರಾನ್ಸ್ನಿಂದ ಜರ್ಮನ್ ದಿಂದ ಎಲ್ಲ ಕಡೆಯಿಂದ ತರಿಸಿದಿಯಲ್ಲ ಅವ ಎಲ್ಲಿ ತರಿಸ್ತಾನ ಅವಗೇನು ಗೊತ್ತದ ಈ ಮಟ್ಟಕ್ಕೂ ಆದ ಬಳಿಕ ಇವರು ಭಾರತವನ್ನು ಹೆಂಗ ಕಟ್ಟತಾರ ಪರಿಶ್ರಮ ಮಾಡೋರು ಭಾರತವನ್ನು ಕಟ್ಟುತ್ತಾರೆ ಭೂಮಿಯಾಗಿ ದುಡಿಯುವಂಥ ಒಕ್ಕಲಿಗರ ಭಾರತವನ್ನು ಅದ ಒಕ್ಕಲಿಗ ಮಣ್ಣಿನ ಗೂಡ ಮಣ್ಣಾಗಿ ನೀರಿನ ಗೂಡ ನೀರಾಗಿ ಕಷ್ಟಪಟ್ಟು ಭೂಮಿಯನ್ನು ಹಚ್ಚು ಹಸಿರ ಮಾಡಿದಂಥ ವ್ಯಕ್ತಿ ಅದಾನಲ್ಲ ಅವನ ಪರಿಶ್ರಮ ತಪಸ್ಸು ಈ ದೇಶವನ್ನು ಕಟ್ಟುತ್ತದೆ ಅದ ಹಗಲ ರಾತ್ರಿ ದುಡಿಯುವಂಥ ವಿಜ್ಞಾನಿಗಳು ಕಟ್ಟುತ್ತಾರ ಇಲ್ಲೇನು ಎಲ್ಲವನ್ನ ತ್ಯಾಗ ಮಾಡುವಂಥ ಹೆಣ್ಣು ಮಕ್ಕಳು ಕಟ್ತಾರ ಬೇಕು ಕಟ್ಟೋದಕ್ಕೆ ಪರಿಶ್ರಮ ಬೇಕಾಗ್ತದೆ ದೀರ್ಘಕಾಲ ಬಹಳ ದಿನಗಳ ಕಾಲ ನಾವು ಮನಸ್ಸು ತಯಾರು ಮಾಡಬೇಕು ನಮಗೆ ಕಷ್ಟ ಆಗ್ತದೆ ಆದರೆ ಕಷ್ಟ ಆದರೆ ಏನಾಯಿತು ಒಳ್ಳೆಯ ಫಲ ಸಿಗ್ತಾವ ಅಂತ ನಾವು ಹೊರಡಬೇಕಾಗ್ತದೆ ಆವಾಗ ಒಂದು ಸಾಧನೆ ಸಿದ್ಧಿ ಮಾಡಲಿಕ್ಕಾಗ್ತದೆ ಅಂತ ಪತಂಜಲ ನಿನ್ನೆಯವರೆಗೆ ವ್ಯಾಸ ಹೇಳಿದ್ದ ಶ್ರದ್ಧಾ ತತ್ತಪರತ ಆ ಬಳಿಕ ಆತ್ಮ ಸಂಯಮ ಇಂದ್ರಿಯ ಸಂಯಮ ಆದರೂ ಕೂಡ ಸ್ವಲ್ಪ ಜೋಡಿಸಿದ್ರೆ ಪತಂಜಲ ದೀರ್ಘ ಪ್ರಯತ್ನ ಇದು ಬಹಳ ಅವಶ್ಯ ದೀರ್ಘ ಪ್ರಯತ್ನ ಮನಸ್ ತಯಾರಿ ಇರಬೇಕು ಇಂದ ಸಿಗಲಿ ನಾಳೆ ಸಿಗಲಿ